ಒಮ್ಮೊಮ್ಮೆ ಆಗ್ತದೆ ನಮಗೆ, ಹೇಗೆ ಈ ಜನಗಳನ್ನು ತಿದ್ದುವುದು ಅಂತ, ಹೇಗೆ ತಿದ್ದುವುದು ಅಂತ.
ಹ್ಮ್ ಹ್ಮ್
ಒಮ್ಮೆ ನನಗೆ ಸಿಗಬೇಕಿತ್ತು ಈಗ ಅವಕಾಶ, ಒಡೆದಾಕ್ಬಿಡ್ತದೆ ಎಲ್ಲ, ಪಾಠ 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 ಒಂದು ಆರ್ಡ್ರು ಎಲ್ಲ.
ಹ್ಮ್. ಹ್ಮ್.
ಒಮ್ಮೆ ಆಗಬೇಕು.
C M ಆದ್ರೆ ಮಾಡ್ತೀರಿ?
ಒಮ್ಮೆ ಏ ಸಿ ಎಂ ಆದರೆ ಈ ಕರ್ನಾಟಕವನ್ನು ಚಪ್ ಬದಲಾವಣೆ ಮಾಡಿಬಿಡ್ತೇನೆ.
<laughs>
ಬದಲಾವಣೆ ಮಾಡಿ ನನಗೆ ಒಂದು ಸಲ ಬ- ಬ- ಸಿಗಬೇಕು.
ಹ್ಮ್.
ಸಿಗ್ತದೆ ಇಲ್ಲ ಗೊತ್ತಿಲ್ಲ, ದೇವರಿಗೆ ಗೊತ್ತಿಲ್ಲ.
ಹೇಳಲಿಕ್ಕೆ ಆಗುದಿಲ್ಲ ಸರ್.
ಅಲ್ಲ, ಯಾರ ಹಣೆ ಬರ ಹೇಗೆ ಬರ್ತಿದೆ ಅಂತ ದೇವರಿಗೆ ಒಬ್ಬನಿಗೆ ಗೊತ್ತು.
ಹೌದು.
ಇಂಡಸ್ಟ್ರೀಸ್ ಮಾಡಬೇಕು ನೋಡಿ.
ಹೌದು.
Development, what is the development concept?
ಹ್ಮ್.
ನೀವು ಬ್ಯಾಂಗ್ಳೂರಲ್ಲಿ ಆ ಕಡೆ ಮೂರು ಸಾವಿರ ಎಕರೆ ಜಾಗ ತೆಗಿಬೇಕು, ಅಕ್ವೈರ್ ಮಾಡಬೇಕು, ಎಲ್ಲ ಇಂಡಸ್ಟ್ರಿಗೆ ಪ್ರೊವಿಷನ್ ಮಾಡಿ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಒಂದು ಕಡೆ ಬೇರೆ ಬೇರೆ ಇಂಡಸ್ಟ್ರಿ, ಅರ್ಧ ಎಕರೆ ಅವನಿಗೆ, ಒಂದು ಎಕರೆ ಅವನಿಗೆ, ಐದು ಎಕರೆ ಅವನಿಗೆ, ಬೇರೆ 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 ಸೆಗ್ಮೆಂಟ್ ಮಾಡಿ ಕೊಡಬೇಕು.
ಹ್ಮ್.
ಅದರಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು.
ಹ್ಮ್.
ಸಿಂಗಲ್ ವಿಂಡೋ, ಯಾವ ನನ್ನ ಬಾಯಲ್ಲಿ ಏನೇನು ಬರ್ತದೆ, ಯಾರು ಕೂಡ ಲಂಚ ತಗೊಳ್ಲಿಕ್ಕಿಲ್ಲ.
ಹ್ಮ್. ಹ್ಮ್.
ಸಿಂಗಲ್ ವಿಂಡೋ, ಒಬ್ಬ ಅಧಿಕಾರಿ, ನೀವು ಬಂದರೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಕೊಡೋದು, you have to start within six months or eight months.
ಹ್ಮ್. hmm.
ನಿಮಗೆ ಜಾಗ ಕೊಡ್ತಾರೆ, ಒಳ್ಳೆ ರೇಟಲ್ಲಿ ಜಾಗ ಕೊಡ್ತಾರೆ.
ಹ್ಮ್.
ನೀವು ನಿಮಗೆ ಅಲ್ಲಿ drainage system, power, water, road, everything is clear.
ಹ್ಮ್ ಹ್ಮ್.
ನೀವು ಉದ್ಯಮ ಮಾಡೋದಿಲ್ವಾ? ಇಷ್ಟು ಇಂಡಸ್ಟ್ರಿಗಳು ಬೇಕು ಅವರಿಗೆ.
ಮಾಡ್ತೇವೆ. ಹೌದು.
ಅವರು ಮ್ಯಾನುಫ್ಯಾಕ್ಚರ್ ಮಾಡಿ ಟ್ಯಾಕ್ಸ್ ಬರ್ತದೆ, ನಂಬರ್ ಒನ್.
ಹ್ಮ್.
ನಂಬರ್ ಟು, ನಿಮಗೆ ಉದ್ಯೋಗ ಸಿಗ್ತದೆ.
ಹ್ಮ್.
ಇಂಥ ಇಂಡಸ್ಟ್ರಿಯಲ್ ಯಾರ್ಡನ್ನು ಎಲ್ಲ ನಮ್ಮ ಮೇಜರ್ ಸಿಟಿಯಲ್ಲಿ ಮಾಡಬೇಕು.
ಹೌದು, ಉದ್ಯೋಗ.
ಮಂಗಳೂರು, ಮೈಸೂರು, ಹುಬ್ಳಿ, ಬೆಳಗಾಂ, ಧಾರವಾಡ, ಈ ಥರ ಎಲ್ಲ ಮಾಡಿದರೆ ಜನಗಳಿಗೆ ಉದ್ಯೋಗ ಸಿಗ್ತದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಬರ್ತದೆ, ಸಿಟಿ ಡೆವಲಪ್ಮೆಂಟ್ ಆಗ್ತದೆ.
ಹ್ಮ್. ಹೌದು. ಹೌದು.
ಇದನ್ನು ಮಾಡಿದರೆ ಆಗ್ತದೆ. ನಾವು ಬರೀ ಎಂತ ಸಬ್ ರಿಜಿಸ್ಟರ್ ರೇಟ್ ಜಾಸ್ತಿ ಮಾಡೋದು, ಒಂದು ಲಿಕ್ಕರಿಗೆ ಅದು ಟ್ಯಾಕ್ಸ್ ಜಾಸ್ತಿ ಮಾಡೋದು.
ಹ್ಮ್. ಹ್ಮ್.
This is not a revenue collection.
ಹೌದು.
Revenue collection ಅಂತ ಹೇಳಿದರೆ ಈ ದೇಶವನ್ನು ನೋಡುವಾಗ ನಾವು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನೋಡಬೇಕು. ಚೈನಾ ಏನು ಮಾಡ್ತದೆ?
ಹೌದು. ಹ್ಮ್.
ಎಕ್ಸ್ಪೋರ್ಟ್ ಮಾಡ್ತದೆ. ಇನ್ನು ನಾವು ಕೂಡ ರಾಜ್ಯ ನೋಡುವಾಗ ನಾವು ಇಲ್ಲಿ ಇಂಡಸ್ಟ್ರಿ ಡೆವಲಪ್ ಮಾಡಬೇಕು, ಟ್ಯಾಕ್ಸ್ ಕಲೆಕ್ಷನ್ ಮಾಡಬೇಕು, ದೇಶ ಅಂತ ನೋಡುವಾಗ ಎಕ್ಸ್ಪೋರ್ಟ್ ಮಾಡಬೇಕು, ಟೂರಿಸಮನ್ನು ಅಭಿವೃದ್ಧಿ ಮಾಡಬೇಕು.
ಹೌದು, ಆಮದು. ಹ್ಮ್. ಹ್ಮ್.
ಈ ಥರ ಅಲ್ಲಲ್ಲಿ ಟೂರಿಸಮನ್ನು ಮಾಡಿದರೆ ಈಗ ಖರ್ಚು ಯಾರು ಮಾಡ್ತಾರೆ? ನೀವು ಮ ಹೆಂಡತಿ ಮಕ್ಕಳ ಜೊತೆ ಹೋಗುವ ನೀವು ಐವತ್ತು ಸಾವಿರ, ಐದು ಸಾವಿರ, ಐದು ಸಾವಿರ.